ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ ಸರ್.
ಒಂದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2015.
Owner?
Second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
Up to date ಇದೆ ಸರ್ ಎಲ್ಲ, ಒಂದೊಂದು ವರ್ಷ ಫ್ರೆಶ್ ಇದೆ. ಇನ್ಸೂರೆನ್ಸ್ ಮೊನ್ನೆ ಹಾಕಿದ್ದೀನಿ 18,000.
ಹ್ಞೂ ಹ್ಞೂ
ಹ್ಞೂ.
ಎಲ್ಲ ಬೋರ್ಡ್ ಇದು?
ಹೌದು ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಟ್ಯಾಕ್ಸ್ ಗೀಕ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು ಮೀಟ್ರ್ ಕರೆಕ್ಟಾಗಿ ನೋಡಿಲ್ಲ ಸರ್, ಎಕ್ಸಾಕ್ಟ್ ನೋಡಿಲ್ಲ ನಾನು ಎಷ್ಟು ಅಂತ. ಬೇರೆ ಕಸ್ಟಮರ್ ಹೇಳ್ತೀನಿ ಬಿಡಿ, ನಾನು ಕಸ್ಟಮರ್ ನೋಡ್ಬಿಟ್ಟು ಹೇಳ್ತೀನಿ.
ಟೈರ್ ಕಂಡೀಷನ್ ಗಾಡಿ ಇದು? ಫೀಚರ್ಸ್ ಏನು ಗಾಡಿ ಇದು?
Features LDI sir, four windows ಬರುತ್ತೆ ಫ್ರಂಟು. ಮ್ಯೂಸಿಕ್ ಸಿಸ್ಟಮ್ ಇದೆ ಶೋರೂಮ್ದು.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜು ನಾವು ಡಿಪೆಂಡ್ ಆಗುತ್ತೆ ಹೊಡೆದಂಗೆ. ಲೋಕಲಲ್ಲಿ 19 ಬರುತ್ತೆ. ಹೈವೇಲಿ 23, 22.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಡೆಂಟು ಸ್ಕ್ರಾಚಸ್ ಏನಿಲ್ಲ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು location Raichur district, Manvi taluk.
Raichur district.
Manvi taluk.
Manvi taluk. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
315 ಹೇಳ್ತೀನಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀನಿ ಅಷ್ಟೇ.
ಈಗ ಮೂರುವರೆ ಹೇಳ್ತಿದ್ದೀರಾ?
ಹಾಂ.
ಮೂರುವರೆನಾ?
315, 315.
315, 315ನಾ?
ಹ್ಞೂ, 315.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ನೋಡೋಣ, ಕಸ್ಟಮರ್ ಬಂದಾಗ ಬಂದು ಗಾಡಿ ನೋಡಲಿ, ಗಾಡಿ ನೋಡಿದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್.
ಈಗ 315 ಹೇಳ್ತಾ ಇದ್ದೀರಾ?
ಹಾಂ.
ಒಂದು 5ರಿಂದ 10 ಸಾವಿರ ಬಿಡ್ತೀರಾ ಇದು?
315 ಹೇಳ್ತೀನಿ. ಹಾಂ, ಬಿಡ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡೋಣ, ಕಂಪಲ್ಸರಿ ಮಾಡೋಣ.
ಒಂದು
ಫಸ್ಟ್ ಬಂದು ಗಾಡಿ ನೋಡಲಿ, ಫೋನಲ್ಲಿ ಮಾತಾಡಿದ್ರೆ ಆಗಲ್ಲ, ಅವ್ರು ಬಂದು ಗಾಡಿ ನೋಡಲಿ, ನೋಡಿದ್ಮೇಲೆ ಮಾತಾಡೋದು ಮಾಡೋಣ.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir. Okay sir, okay.
Thank you.